ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಭತ್ತದ ಬೆಲೆ ತೀವ್ರ ಕುಸಿತ, ಇಳುವರಿ ಬಹಳಷ್ಟು ಕಡಿಮೆ, ರೈತ ಕಂಗಾಲು, ಸರ್ಕಾರ ಬೆಲೆ ಹೆಚ್ಚಿಸಲು ಮನವಿ. ಭಾರತ ದೇಶ ಕೃಷಿ ಪ್ರಧಾನ ದೇಶ, ಪ್ರಮುಖ ಉದ್ಯೋಗ ವ್ಯವಸಾಯ. ಮಳೆ ಬಂದರೆ ಉತ್ತಮ ಬೆಳೆ, ಬೆಲೆ ಇಲ್ಲವಾದ್ರೆ ಗಾಯದ ಬರೆ. ಇದು ರೈತರ ಪ್ರಸ್ತುತ ಬದುಕು ಬಹಳಷ್ಟು ದುಸ್ಥಿತಿಯಲ್ಲಿ ಇದ್ದು, ಮಸ್ಕಿ ತಾಲೂಕಿನ ಹಾಲಾಪುರ ಹೋಬಳಿಯಲ್ಲಿ ಭತ್ತ ಕಟಾವು ಮಾಡಿದ 15-20 ದಿನ ಆಯಿತು. ಇನ್ನೂ ಭತ್ತಕ್ಕೆ ಬೆಂಬಲ ಬೆಲೆ ಇಲ್ಲ, ಸೂಕ್ತ ಪರಿಹಾರ ಸಹ ಇಲ್ವೇ ಇಲ್ಲ. ಗಾಯದ ಮೇಲೆ ಗಾಯ ಎಂಬಂತೆ ಈ ವರ್ಷ ಭತ್ತದ ಬೆಳೆಗೆ ವೈರಸ್ ಎಂಬ ಹೊಸ ರೋಗ ಹರಡಿ ಎಕರೆಗೆ 10ರಿಂದ 15 ಚೀಲ ಭತ್ತ ಇಳುವರಿ ಭಾರಿ ಪ್ರಮಾಣದಲ್ಲಿ ಕಡಿಮೆ ಬಂದು ರೈತರಿಗೆ ತೀವ್ರ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಹಾಗೆ ಎರಡನೇ ಬೆಳೆ ಜೀವನಾಡಿ ತುಂಗಭದ್ರಾ ನದಿಯ ಗೇಟ್ ಅಳವಡಿಕೆಯಿಂದ ಬೇಸಿಗೆ ಬೆಳೆಗೆ ನೀರು ಇಲ್ಲ. ಇದು ರೈತರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿದೆ. ಹೀಗಾಗಿ ರೈತರು ಅನೇಕ ಕಾರಣಗಳಿಂದ ಒಡೆತದ ಮೇಲೆ ಒಡೆತಕ್ಕೆ ಸಿಲುಕಿ ನರಳುತ್ತಿದ್ದು, ಅದಕ್ಕೆ ಸರ್ಕಾರ ಸೂಕ್ತ ಬೆಲೆ ಮತ್ತು ಪರಿಹಾರಕ್ಕಾಗಿ ಅಂಗಲಾಚಿ ರೈತರು ಬೇಡಿಕೊಳ್ಳುತ್ತಿದ್ದು, ಕೂಡಲೇ ಸಹಕರಿಸಬೇಕು. ರೈತರು ಪ್ರತಿ ಎಕರೆಗೆ 35ರಿಂದ 40 ಸಾವಿರ ರೂಪಾಯಿ ಖರ್ಚು ಮಾಡಿದ್ದು ಲಾಭಾಂಶ ಏನೂ ಇಲ್ಲ. ಇದರಲ್ಲಿ ತಲಾ ಒಂದು ಎಕರೆಗೆ 10,000 ರೂಪಾಯಿ ನಷ್ಟ ಉಂಟಾದ ಪರಿಸ್ಥಿತಿ ಬಂದಿದ್ದು, ಇದರಿಂದ ರೈತರು ತೀವ್ರ ನೋವು ಅನುಭವಿಸುತ್ತಿದ್ದಾರೆ. ಅದಕ್ಕೆ ರೈತರು ಸರ್ಕಾರದ ಮೊರೆ ಹೋಗಿದ್ದು, ಈ ಕೂಡಲೇ ಸಂಬಂಧಿಸಿದ ಶಾಸಕರು, ಸಚಿವರು ನೊಂದ ರೈತರ ಬಾಳಿಗೆ ದೀಪ ಹಚ್ಚುವ ಕೆಲಸ ಮಾಡಬೇಕು ಎನ್ನುವುದು PATIL NEWZ ALERT ಸುದ್ದಿ ಚಾನೆಲ್ನ ಕಳಕಳಿ.
ಆತ್ಮೀಯ ವೀಕ್ಷಕ ಬಂಧುಗಳೇ, ನಾವು ಇಂದು ಈ ಒಂದು ಭತ್ತ ಕಟಾವು ಮಾಡಿರ್ತಕ್ಕಂಥ ಒಂದು ರಾಶಿಯಲ್ಲಿದ್ದೀವಿ. ಕಾರಣ ಈ ವರ್ಷ ಏನಪ್ಪ ಅಂದರೆ ಭತ್ತದ ಬೆಳೆಗೆ ಭಾಳಷ್ಟು ದರ ಕಡಿಮೆ ಆಗಿದ್ದು, ಅದೇ ರೀತಿಯಾಗಿ ಮುಖ್ಯವಾಗಿ ಏನಂದ್ರೆ ಈ ವರ್ಷ ಪ್ರತಿ ಎಕರೆಗೆ 45-40 ಬೀಳ್ತಕ್ಕಂಥ ರೈತರು ಈ ವರ್ಷ ಕೇವಲ 25-30 ಭತ್ತ ಬೆಳೆದಿತ್ತು. ಯಾಕಂದರೆ ವೈರಸ್ ಅಂತಕ್ಕಂಥ ಒಂದು ಹೊಸ ರೋಗ ಬಂದಿದ್ದು, ಹಿಂಗಾಗಿ ಭತ್ತದ ಬೆಳೆ ಭಾಳ ಕಡಿಮೆ ಆಗಿದ್ದು, ರೈತ ತೀವ್ರ ಸಂಕಷ್ಟ, ಭಾಳ ನೋವಿನಲ್ಲಿದ್ದು, ಅದಕ್ಕೋಸ್ಕರ ಬಹುಬೇಗನೆ ಸರ್ಕಾರ ಪರಿಹಾರ ಒದಗಿಸಬೇಕು ಮತ್ತು ಬೆಂಬಲ ಬೆಲೆ ಘೋಷಿಸಬೇಕಂತಕ್ಕಂಥದ್ದನ್ನು ನಾವು ಕಾಣ್ತಿದ್ದೀವಿ. ತಾವು ಕೂಡ ಈ ರೈತರ ಒಂದು ಅಳಲನ್ನು ನೋಡೋಣ ಬನ್ನಿ.
ಕಪ್ಪರೆ.
ಹೆಂಗಪ್ಪ ಇದೇ ಊರು ಆಲಾಪುರ?
ಹಾಂ, ಹಾಲಪ್ಪ.
ಎಷ್ಟು ಎಕರೆ ಹೊಲ ಮಾಡಿರಿ ನೀವು?
ಒಂದು 10 ಎಕರೆ ಮಾಡೀವಿ ರೀ.
10 ಎಕರೆ ಮಾಡಿರಿ. ಹೆಂಗೆ ಇಳುವರಿ ಹೆಂಗೆ ಬಂತು ಈ ವರ್ಷ?
35 ಬಂದವ್ರಿ.
ವರ್ಷ ಎಷ್ಟು ಬರ್ತುಂಡ್ರಿ?
ವರ್ಷದಲ್ಲಿ 45 ಹಿಂಗೆ ಬರ್ತದ್ರಿ.
ಅಂದ್ರೆ ವರ್ಷ ಒಂದು ಎಕರೆಗೆ 10 ಚೀಲ ಕಡಿಮೆ ಬಂದವು.
ಹಾಂ, 10 ಚೀಲ ಕಡಿಮೆ ಬಂದವ್ರಿ.
ಯಾವ್ದು ನಿಮ್ಮದು ಭತ್ತ?
ಸಾನ ಮಸ್ರಿ.
ಸರಿ.
ಅದು ಹೆಂಗೈತೆ ರೀ ರೇಟ್?
ರೇಟ್ 17. ಏನು ಮಾಡ್ಬೇಕು ರೀ ಮುಂದೆ? ಮತ್ತೆ ಸರ್ಕಾರ ಪರಿಹಾರ ಕೊಡ್ಬೇಕು ನೋಡ್ರಿ.
ಕೊಡ್ಬೇಕು. ಆಮೇಲೆ ಈ ವರ್ಷ ನಿಮ್ಗೆ ಬೇಸಿಗೆ ಬೆಳೆ ಸತಿಲ್ಲ,
ಏನಲ್ರಿ, ಬ್ಯಾಸಿ ಒಂದೇ ಬೆಳೆ ಆಗ್ಬಿಡದ್ರಿ.
ಒಂದೇ ಬೆಳೆ ಆಗೈತೆ. ಮತ್ತು ಆಮೇಲೆ ಪ್ರಕೃತಿಯಿಂದ ಆಗ ಹೆಚ್ಚು ಕಮ್ಮಿ ಮಳೆ ಆಗಿ ಇದಾಗಿ ನಿಮಗೆಲ್ಲ ಹತ್ತಿ ಮಾಡೋದು ಇದು ಮಾಡೋದ್ರಿಂದ ಭಾಳಷ್ಟು ದುಬಾರಿ ಇದಾಯ್ತು ನಿಮಗೆಲ್ಲ, ಲಾಸ್ ಆಗೈತೆ.
ಹೌದು ರೀ, ಎಲ್ಲ ಲಾಸ್ ರೀ, ಲಾಸ್.
ಹಾಂ, ಈಗ ನೀವು ಸರ್ಕಾರಕ್ಕೆ ಏನು ಹೇಳಕ್ಕೆ ಬರ್ತೀರಿ?
ಏನು ಮತ್ತೆ ಅವ್ರ ಸರ್ಕಾರ ಪರಿಹಾರ ಕೊಟ್ರೆ ಬೇಸ್ ರೀ. ಮತ್ತೆ ಏನು ಮಾಡ್ತಾರ?
ಹಾಂ,
ಸರ್ಕಾರ ಕೊಟ್ರೆ ನಾವು ಉಳ್ಕೊಂತೀವಿ ರೀ.
ಒಟ್ಟಾರೆ ನಿಮ್ಗೆ ಭಾಳಷ್ಟು ನಷ್ಟ ಆತ,
ಹಾಂ, ಬೇಸ್ ಉಳ್ಕೊಂತೀವಿ ರೀ. ಮತ್ತೆ ಲಾಸ್ ಲಾಸ್.
ಲಾಸ್. ಒಂದು ವರ್ಷ ನೀವು ಮತ್ತೆ ಖಾಲಿ
ವರ್ಷದ ತನ ಖಾಲಿ ಅಲ್ರಿ. ಏನೈತೆ ಲಾಸ್ ಆದ್ರೆ ನೀರು ಕೊಟ್ಟಿದ್ರೆ ಏನೋ ಲಾಭ ಆತತ್ ರೀ. ಅದ್ರ ಲಾಸ್ ಆದ್ರೆ ಅಂದ್ರೆ ಕವರ್ ಮಾಡ್ಕೊಂತಿದ್ವಿ ರೀ ಎಲ್ಲ.
ಹ್ಞೂ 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 ಹ್ಞೂ
ಸಮಸ್ಯೆಯನ್ನು ಕೇಳಲು ಬಯಸುತ್ತಿದ್ದಾರೆ. ಯಾಕಂದರೆ ಈಗ ಭತ್ತಕ್ಕೆ ಬೆಲೆ ಇಲ್ಲ. ಫಸ್ಟು ಅದಕ್ಕೆ ನಿಗದಿತವಾದ ಬೆಂಬಲ ಬೆಲೆ ಕೊಡ್ತಿಲ್ಲ. ಯಾಕಂದರೆ ಈ ವರ್ಷ ಕುತ್ತಿಗೆ ರೋಗ ಅಂತಲೂ ಬಂತು, ವೈರಸ್ ಅಂತಲೂ ಬಂತು.
ಹ್ಞೂ
ಹೀಗಾಗಿ ರೈತರಿಗೆ ಸರಿಯಾದ ಬೆಳೆ ಸಿಗ್ತಾ ಇಲ್ಲ.
ಹ್ಞೂ
ಎಕರೆಗೆ 25ರಿಂದ 30 ಬರ್ತವೆ.
ಹ್ಞೂ ರೀ.
ಹಾಂ, ಇದ್ರಾಗ ಲೀಸು ತೆಗೆದು ರೈತರು ಖರ್ಚು ನೋಡಿದರೆ ಎಲ್ಲ ಗೊಬ್ಬರ ಬಂತು, ಟಿಲ್ಲರ್ ಬಂತು, ಎಲ್ಲ ಖರ್ಚು ಮಾಡಿದರೆ 36ರಿಂದ 38 ಸಾವಿರ ರೂಪಾಯಿ ಖರ್ಚು ಬರ್ತೈತೆ ಒಂದು ಎಕರೆಗೆ.
ಹ್ಞೂ ಒಂದು ಎಕರೆ ಖರ್ಚು ರೀ. ಹಾಂ ಹಾಂ
ಹಾಂ, ಇಷ್ಟು ಇದ್ದುಕೊಂಡು ಈ ಸರ್ಕಾರ ಈ ಕಡೆ ರೈತರ ಕಡೆಗೆ ಕಾಳಜಿ ವಹಿಸಿದೆ.
ಹ್ಞೂ ಹ್ಞೂ ಹಾಂ
ತಮ್ಮ ತಮ್ಮ ಚೇರಿನ ಸಲುವಾಗಿ, ಹಾಂ, ತಮ್ಮ ತಮ್ಮ ಚೇರಿನ ಸಲುವಾಗಿ ದಿವಸ ನಾಟಿ ಕೋಳಿ ಊಟ, ಆ ಊಟ ಅಂತ ಒಬ್ಬ ಒಂದು ಸರ್ತಿ CM ಕೊಡ್ತಾನೆ, ಒಂದು ಸರ್ತಿ DCM ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದೇ ನಡೆದೈತೆ ಹೊರತು ರೈತರನ್ನ ಕೇಳೋರಿಲ್ಲ.
ಹ್ಞೂ
ಈಗ ಆಯಿತು, ಸೆಕೆಂಡ್ ಬೆಳೆಗೆ ನೀರಿಲ್ಲ.
ಹಾಂ
ಮತ್ತು ಈಗ ನೀರು ಬೇಕಂತಂದರೆ ಈಗ ನಿನ್ನ ಏನು ಹೇಳಕ್ಕಾದ್ರೆ ಇವತ್ತು ಪೇಪರ್ ಸ್ಟೇಟ್ಮೆಂಟ್ ನೋಡಿದರೆ 27ರವರೆಗೆ ಅಂತ ಹೇಳಕತ್ಯಾರ.
ಪತ್ರಿಕೆಯಲ್ಲಿ ಹ್ಞೂ ಹಾಂ ರೀ.
ಹಿಂಗಾಗಿ ಮತ್ತು ನಮ್ಗೆ 1.5 ವರ್ಷ ಅಂದರೆ ಈಗ 1 ವರ್ಷ ತನಕ ನೀರಿಲ್ಲ.
ನೀರಿಲ್ಲ,
ರೈತರು ಭಾಳ ಹೆಂಗೆ ಇದನ್ನು ಕೇಳೋರು ಯಾರು?
ಸ್ಥಿತಿ ಭಾಳ ಗಂಭೀರ. ಹ್ಞೂ
ಹಾಂ, ಸರ್ಕಾರ ತಮ್ಮ ತಮ್ಮ ಚೇರಿ ಸಲುವಾಗಿ ಬಡ್ದಾಡ್ತಾರೆ.
ಬಟ್ ಹಾಂ
ನಮ್ಮ ಸ್ವಲ್ಪ ರೈತರ ಕಡೆಗೆ ಕಾಳಜಿ ವಹಿಸ್ಬೇಕಂತ ಸರ್ಕಾರಕ್ಕೆ ನಾವು ಮನವಿ ಮಾಡೋದು.
ಸ್ವಲ್ಪ ಹಾಂ ರೀ. ಈ ಮಧ್ಯೆ ನೀವು ಸೋನಾ ಮಸೂರಿಗೆ ಎಷ್ಟು ಬೆಂಬಲ ಸೂಕ್ತ ಪರಿಹಾರ ಅಂತ ನೀವು ಬಯಸ್ತಾರೆ? ಒಂದು 75 ಕೆಜಿಗೆ
ನಮಗೆ ಬೆಂಬಲ ಬೆಲೆ ಕೊಡ್ಬೇಕಂದ್ರೆ 2,500ರಿಂದ 3,000 ಕೊಡ್ಬೇಕು ನಮಗೆ.
ಅದಾವ ಸೂಕ್ತ ಇರ್ತಾರೆ ನಿಮ್ಗೆ ಬೆಲೆ ನಿಗದಿ.
ಹಂಗೆ ಆದಾಗ ಮಾತ್ರ ನಮಗೆ ಬೆಲೆ ಸಿಗುತ್ತೈತಿ, ಇಲ್ಲಾಂದ್ರೆ.
ಹ್ಞೂ ಹಾಂ
ಹಲವಾರು ರೋಗ ರುಜಿನಗಳಿಂದ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ಅವರಿಗೆ ಒಳ್ಳೆಯ ಬೆಂಬಲ ಬೆಲೆ ಕೊಟ್ಟು ರೈತರಿಗೆ ಸಹಕಾರಿ ಆಗಬೇಕಂತ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಹಾಂ, ಈಗ ರೇಟ್ ಎಷ್ಟಿತ್ತು ಸೋನಕ್ಕೆ?
ಸೋನಕ್ಕ 17 75 ಕೆಜಿಗೆ 1750 ರಂಗ ಕೇಳಕತ್ತಾರೆ.
16 17.
ಹೆಂಗ್ರಿ ಈ ದರ ನಿಮ್ಗೆ ಸರಿ ಅನಿಸುತ್ತೆ?
ಸರಿ ಅನ್ಸಲ್ರಿ ಖರ್ಚಿಗೆ, ಅದಕ್ಕೆ
ಹಾಂ
ಇಳುವರಿ ಇಲ್ಲ.
ಭಾಳ ಮುಂದೆ ಬದುಕಕ್ಕೆ ತಿಪ್ಪಲಾತೈತೆ.
ಹಾಂ, ಒಂದು ಎಕರೆಗೆ ಎಷ್ಟು ಖರ್ಚು ಮಾಡಿರಿ? ಎಲ್ಲ ಖರ್ಚು
ಒಂದು 35,000 40,000 ಖರ್ಚಾತ್ರಿ.
40,000 40,000 ಎಕರೆ.
ಖರ್ಚು ಮಾಡಿರಿ, ಖರ್ಚು ಮಾಡಿರಿ.
ಹಾಂ,
ಈ ದರ ನಿಮ್ಗೆ ಮುಂದೆ ಏನೈತೆ ಇದಾಗಲ್ಲ.
ಮುಂದೆ ನಮ್ಗೆ ಒಳ್ಳೆ ಬೆಲೆ ಕೊಟ್ಟು ರೈತರನ್ನ ಕಾಪಾಡ್ಬೇಕಂತ ಮನವಿ ಮಾಡಿಕೊಳ್ತೀವಿ.
ಹ್ಞೂ ಮನೆ ಮಾಡ್ತಾರೆ. ಹಾಂ, ಭತ್ತ ಕೊಟ್ಟಿಲ್ಲ ಹಂಗೆ ಇಟ್ರಿ ಸ್ಟಾಕಿನ.
ತುಂಗಭದ್ರ ಒಂದೇ ರೇಟ್ ಇಲ್ರಿ, ಬೆಂಬಲ ಬೆಲೆ ಇಲ್ಲ ಮನುಷ್ಯನಿಗೆ.
ಹಾಂ ಹಾಂ
ಒಂದು ಬೆಳೆ ಆಗೈತೆ ತುಂಗಭದ್ರ ಎಲ್ಲ ದಂಡಿ ರೈತರಿಗೆ ಭಾಳ ಇಕ್ಕಟ್ಟಾಗೈತೆ. ಆಮೇಲೆ ವೈರಸ್ ಬಂದ ಕಸಿ ಇಳುವರಿ ಕಮ್ಮಿ ಆಗೈತೆ.
ಹ್ಞೂ
ಇಲ್ಲಿ ರೇಟ್ನಲ್ಲಿ ಅದೊಂದು ಪ್ರಾಬ್ಲಮ್ ಆಗೈತೆ ರೈತರಿಗೆ.
ಹ್ಞೂ ನಿಮ್ಮದು RNR ಸೋನನ?
ಸ್ವಲ್ಪ ಅದನ್ನು ರೈತರ ಮೇಲೆ ಕಾಳಜಿ ಮಾಡಿ. ಸೋನನ.
ಸೋನನ.
ಹ್ಞೂ, ಸೋನನ ರೇಟ್ ಕಮ್ಮಿ ಐತೆ.
ನೀವು ಸರ್ಕಾರಕ್ಕೆ ಎಷ್ಟು ಹೇಳಕ್ಕೆ ಬಯಸ್ತೀರಿ? ನಿಮ್ಗೆ ಎಷ್ಟು ದರ ನಿಮ್ಗೆ ಸೂಕ್ತ?
ನಾವು 2,500 ನಮಗೆ.
2,500 75 ಕೆಜಿಗೆ ಒಂದು ಕ್ವಿಂಟಲ್ಗೆ
2,500.
75 ಕೆಜಿ.
75 ಕೆಜಿ ಆಗ್ಬೇಕು.
75 ಕೆಜಿಗೆ 2,500 ಆಗ್ಬೇಕು.
ಆಗ್ಬೇಕು. ಆದಾಗ ಮಾತ್ರ ನಿಮ್ಗೆ ಸೂಕ್ತವಾಗಿರ್ತಕ್ಕಂಥ ಬೆಲೆ ಸಿಗುತ್ತೆ.
ತೂಕ ಎಕರೆಗೆ 40,000 ರೂಪಾಯಿ ಖರ್ಚು ಬಂದೈತೆ.
ಈಗ ಕೂಲಿ ಆಳ ರೇಟನ
ಹಾಂ,
ಈಗ ತಮ್ಮ ವಿಚಾರ ಬಿಟ್ಟು ಕಾಸಿ ಇಲ್ಲಿ ರೈತರ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಿದ್ರೆ ಚಲೋ ಕಾಣುತ್ತೈತೆ.
ಯಾರು ತಮ್ಮ ವಿಚಾರ?
ತಾವು ಇವತ್ತು ನಾನು ಮುಖ್ಯಮಂತ್ರಿ, ನೀನು ಮುಖ್ಯಮಂತ್ರಿ ಅಂತ
ನಮ್ಮ ರಾಜಕೀಯದ.
ಹಾಂ ಹಾಂ, ಯಾರದ?
ಬಡದ ಬಡದು ಬಿಟ್ಟು ರೈತರ ಬಗ್ಗೆ ವಿಚಾರ ಮಾಡ್ರಿ. ಆಮೇಲೆ ಆಗೋಂತ್ರಿ ಮುಖ್ಯಮಂತ್ರಿ ನೀವಾರ, ಉಪಮುಖ್ಯಮಂತ್ರಿ ನೀವಾರ್ರಿ, ಅದಕ್ಕೆ ಹೇಳಲ್ಲ.
ಹ್ಞೂ ಹ್ಞೂ
ರೈತಗೆ ಒಂದು ಬೆಂಬಲ ಬೆಲೆ ಕೊಟ್ಟು ಒಂದೇ ಬೆಳೆ ಆಗೈತೆ, ಒಂದು ವರ್ಷದ ತನಕ ಜೀವನ ಮಾಡ್ಬೇಕು ಇನ್ನು.
ಹಾಂ
ಈಗ ಮತ್ತೆ ಸಿಟಿಗೆ ಹೋದ್ರೆ ಹಂಗಾಗಲ್ಲ, ಎಲ್ಲ ಮಕ್ಕಳ ಮರಿನ ದನ ಕರ ಎಲ್ಲ ಬಿಟ್ಕ ಸಿಟಿಗೆ ಹೋಗಿ ದುಡಿಯೋಕಾತ.
ಹ್ಞೂ ಹ್ಞೂ
ನೀವು ಸ್ವಲ್ಪ ಬೆಂಬಲ ಬೆಲೆ ಕೊಟ್ಟರೆ ರೈತಗೆ ಅನುಕೂಲ ಆಗ್ತೈತೆ ಅಂತ ನಮ್ಮ ವಿಚಾರ.
ಹಾಂ ಹ್ಞೂ ಹ್ಞೂ ಹ್ಞೂ
ನೋಡ್ರಿ, ನಿಮ್ಮ ವಿಚಾರ ಬಿಟ್ಟು ಬಿಡ್ರಿ ಅದನ್ನು. ರೈತರ ಬಗ್ಗೆ ಕಾಳಜಿ ಮಾಡ್ರಿ, ಮುಂದೆ ನಿಮಗೆ ಒಳ್ಳೇದಾತೈತೆ. ರೈತರು ಬಿಟ್ರೆ ನಿಮಗೇನು ಕಾಣಲ್ಲ ಮುಂದೆ ನೀವು.
ಹ್ಞೂ
ಎಲ್ಲ ರಾಯಚೂರು, ಕಾರಟಗಿ, ಸಿನ್ನೂರು ಎಲ್ಲ ಮಾಲ ರೇಟ್ ಐತ್ರಿ.
ಹ್ಞೂ ಹ್ಞೂ
ಇಲ್ಲಿ ಎಲ್ಲರೂ ಅಂಗಡಿಯವ್ರು ಕೂಡಿ ಇವ್ರು ಎಲ್ಲರೂ ಫೋನ್ ಮುಖಾಂತರ ಮಾಡಿ ಯಾರನ್ನ ಬರ್ಲಾರ್ದಂಗೆ ತಗೊಂಡು ಹೋಗ್ಲಾರ್ದಂಗೆ ಮಾಡಿಬಿಟ್ಟಾರೆ ಇವ್ರು ಎಲ್ಲರೂ ಅಂಗಡಿಯವ್ರು.
ಹಾಂ ಹಾಂ, ಎಲ್ಲಿ ಎಲ್ಲಿ ಇಲ್ಲಿ ಎಲ್ಲ ಅಂಗಡಿ ಸ್ಥಳೀಯರು.
ಈ ಎಲ್ಲರೂ ಅಂಗಡಿಯವರು. ಹ್ಞೂ, ಆಲಾಪುರದಾಗ ಎಲ್ಲರೂ ಅಂಗಡಿಯವರು ಫೋನ್ ಮಾಡಿ ಕಾರಟಗಿ ಎಲ್ಲ ಈ ರಾಯಚೂರು ಅವ್ರು ಹೋದ ವರ್ಷ ನಾ ತಗೊಂಡು ನೀ ತಗೊಂಡು ಅಂತ ಎಲ್ಲರೂ ಬರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ,
ಈ ವರ್ಷ ಒಬ್ಬರು ಬೇರೆ ಕಡೆ ಯಾರೂ ಇಲ್ದಂಗೆ ಆಯ್ತು ರೀ ಗತಿ.
ಈ ವರ್ಷ ಬೇರೆ ಕಡೆ ಬರ್ತಾ ಇಲ್ಲ. ಹಾಂ ಹಾಂ, ಇದು ನಿಮ್ಗೆ ದೊಡ್ಡ ಸಮಸ್ಯೆ.
ಇದು ನಮ್ಗೆ ಸ್ವಲ್ಪ ದೊಡ್ಡ ಸಮಸ್ಯೆ ಆಯ್ತು ರೀ.
ಹ್ಞೂ
ಯಾರು ಮತ್ತು ಈಗ ನಾವು ಗೊಬ್ಬರ ಎಣ್ಣೆ ಕೊಟ್ಟರಿಗಂತ್ರ ಕೊಡ್ಬೇಕು ರೀ. ಅದು ನಮ್ಗೆ ಲಾಸ್ ಆಗಲಿ ಏನಾಗಲಿ ಅವ್ರಿಗೆ ಮಾತಿಗೆ ಏನು ರೀ.
ಹ್ಞೂ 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 ಹಾಂ, ಸ್ವಂತ.
ಈಗ ನಾವು ಇರೋದು 1 ಎಕರೆ ನಮ್ಮದು ಸ್ವಂತ.
ಹಾಂ
17 ಎಕರೆ ಲೀಸಿಗೆ ಮಾಡೀನಿ ರೀ.
ಹಾಂ, ಲೀಸ್ ಹೆಂಗೆ ಕೊಡ್ತೀರಿ?
ಈ ಲೀಸ್ ಎಕರೆಗೆ 20 ತಗೊಂಡು ಹೋಗ್ಬಿಟ್ಟಾರ.
ಹಾಂ, ಎಷ್ಟು ಬಂದು ಒಂದು ಎಕರೆಗೆ ಎಷ್ಟು ಬಂತೆ?
ಒಂದು 30,000 35,000 ರೂಪಾಯಿ ಖರ್ಚು ಬಂದೈತೆ ರೀ.
ಹಾಂ
ಈಗ ಇದ್ರಾಗ ನೋಡಿದ್ರೆ 10 ಚೀಲ ಹೋಗ್ತೈತೆ.
ಹಾಂ
ಈಗ ಏನು ಮಾಡ್ಬೇಕು ರೀ ನಾವೆಲ್ಲರೂ? ಹಾಂ, ಹೆಂಡ್ರು ಮಕ್ಕಳು ಎಲ್ಲ ನಿಂತು ಎಲ್ಲ ಇದು ಮಾಡೀವಿ ರೀ.
ಹಾಂ
ಈಗ 20 ಚೀಲ ಕೊಟ್ಟು ಇದ್ರಾಗ ಏನು 1 ರೂಪಾಯಿ ಲಾಭನೂ ಉಳಿದಿಲ್ಲ ರೀ.
ಹಾಂ,
ಈಗ ಎಷ್ಟು ಖರ್ಚು ಈಗ 2 ಲಕ್ಷ ರೂಪಾಯಿ ನಮಗೆ 18 ಎಕರೆಗೆ 3 ಲಕ್ಷ ರೂಪಾಯಿ ತೋರ್ಸಕತ್ತೈತೆ ರೀ.
ಖರ್ಚು ಅದ್ರ ಮತ್ತೆ.
ಎದ್ರು 3 ಲಕ್ಷ ರೂಪಾಯಿ ಮತ್ತು ಎದ್ರು ಕೊಡ್ಬೇಕು ರೀ.
ಹಾಂ ಹಾಂ ಹಾಂ,
ಈಗ ರೇಟು ಇಲ್ಲಿ ನಮ್ಮ ಬಸವಶ್ರೀ ಅಂಗಡಿ ಬಸವರಾಜ ಗೌಡ ಒಬ್ಬರು ಕೊಟ್ಟಾರ ನಮಗೆ.
ಆ ರೇಟ್ ಏನು ಮಾಡ್ತೀರಿ ನೀವು ಎಲ್ಲಿ? ಹಾಂ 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 ಹಾಂ
ಈಗ ಅವ್ರಿಗೆ ಮಾತಿಗೆ ಮಾತು ನಾವು ಮುಟ್ಕೋಬೇಕು ರೀ. ಅದು ನಮ್ಗೆ ಎಷ್ಟೇ ಕಷ್ಟ ಇರಲಿ ಎಷ್ಟೇ ಇರಲಿ, ಇವತ್ತು ನಮ್ಮನ್ನ ಆಲಾಪುರದಾಗ.
ಹಾಂ ಹ್ಞೂ ಹ್ಞೂ.